ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ರಿಗೂ ನಾಗರ ಪಂಚಮಿ ಹಬ್ಬದ ಮಹತ್ವವನ್ನು ತಿಳಿಸ್ಕೊಡೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ನಾಗರ ಪಂಚಮಿ ಅಂದರೆ ಏನು, ನಾಗರ ಪಂಚಮಿಗೆ ನಾವು ಏನೆಲ್ಲ ಪ್ರಿಪ್ರೇಷನ್ ಮಾಡ್ತೀವಿ, ಮೊದಲೇ ಪ್ರಿಪ್ರೇಷನ್ ಮಾಡ್ಕೊತೀವಿ ರೀ. ಎಳ್ಳು ಹುರಿತೀವಿ, ಅಳ್ಳಿಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊತೀವಿ. ಅಂದರೆ ಕೆಲವೊಂದು ಕಡೆ ತಂಬಿಟ್ಟು ಅಂತೀವಿ ನೋಡಿರಿ, ಅದನ್ನೆಲ್ಲ ಮಾಡೋಕ್ಕೆ ರೆಡಿ ಮಾಡಿಡ್ತೀವಿ. ವಿಧ ವಿಧವಾದ ಉಂಡೆ ಮಾಡ್ತೀವಿ ರೀ, ಚಕ್ಲಿ ಮಾಡ್ತೀವಿ, ಅವಲಕ್ಕಿ ಮಾಡ್ತೀವಿ. ಇಷ್ಟೆಲ್ಲ ಪ್ರಿಪ್ರೇಷನ್ ಮೊದಲೇ ಮಾಡ್ಕೊತೀವಿ ರೀ. ಪಂಚಮಿ ದಿವಸ ಕಲ್ಲಿನ ನಾಗಪ್ಪಗೆ ಇಲ್ಲಾಂದ್ರೆ ಮಣ್ಣಿನ ನಾಗಪ್ಪಗೆ ಹಾಲೆರೆದು ಪೂಜೆ ಮಾಡ್ತೀವಿ. ಕೆಲವೊಂದು ಕಡೆ ಹುತ್ತಕ್ಕನ ಹಾಲೆರೆದು ಪೂಜೆ ಮಾಡಿ ಅರಳು ಮತ್ತು ತಂಬಿಟ್ಟು ನೈವೇದ್ಯ ಮಾಡ್ತಾರೆ ರೀ. ನಾವು ಪಂಚಮಿ ಐತೆ ಅಂಥೇಳಿ ಮಧ್ಯಾಹ್ನ ಅವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡ್ತೀವಿ. ಹೋಳ್ಗೆ ತಿಂದ್ವಿ ಅಂದ್ರೆ ಅವತ್ತು ನಮ್ಮದು ಪಂಚಮಿ ಮುಗೀತಂತ ನಾವು ಅಂತೀವಿ ರೀ. ಉಂಡೆ ಮಾ ಉಂಡೆ ಮಾಡಿರ್ತೀವಲ್ಲ ರೀ, ಅವನ್ನೆಲ್ಲ ಬೀಗರಿಗೆ ಕಟ್ತೀವಿ, ಅಕ್ಕಪಕ್ಕದ ಮನೆಯವ್ರಿಗೂ ಕೊಡ್ತೀವಿ, ಅವರು ನಮಗೆ ಉಂಡೆ ಕೊಡ್ತಾರೆ. ಅವನ್ನೆಲ್ಲ ತಿಂದು ಶುಗರ್ ಇದ್ದವರು ಸ್ವಲ್ಪ ಶುಗರ್ ಜಾಸ್ತಿ ಮಾಡ್ಕೊತೀವಿ. ನಾವು ಹೆಣ್ಮಕ್ಳೆಲ್ಲ ಅವ್ರ ಉಂಡೆ ಟೇಸ್ಟ್ ನೋಡಿ, ಇವ್ರ ಉಂಡೆ ಚಲೋ ಆಗೈತೆ ನೋಡಿ, ಇದ್ರ ಟೇಸ್ಟ್ ನೋಡಿ ಅಂತ ತಿಂದು ಮತ್ತು ಶ್ರಾವಣ ಮುಗಿಯೋದ್ರೊಳಗೆ ಒಂದು ಮೂರು ನಾಲ್ಕು ಕೆ ಜಿ ವೇಟ್ ಜಾಸ್ತಿ ಮಾಡಿಕೊಂಡು ಬೆಳಗ್ಗೆ ಮತ್ತೆ ವೇಟ್ ಲಾಸ್ ಮಾಡ್ತೀವಿ ಅಂಥೇಳಿ ಮತ್ತೆ ಒಂದಿಟ್ಟು ವಾಕಿಂಗ್ ಮಾಡ್ತೀವಿ ರೀ. ಹೌದಿಲ್ಲ ರೀ? ಸುಮ್ಮನೆ ತಮಾಷೆ ಮಾಡಿದೆ, ಇದನ್ನೆಲ್ಲ ಸೀರಿಯಸ್ ಆಗಿ ತಿಳ್ಕೊಬೇಡ್ರಿ. ಇದನ್ನೆಲ್ಲ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇನ್ನು ಶ್ರಾವಣ ಹಿಡ್ಕೊಂಡು ಹಂಗೆ ಒಂದಾದ್ಮೇಲೆ ಒಂದಾದಮೇಲೆ ಹಬ್ಬ ಬಂದೇ ಬರ್ತಾವೆ ರೀ. ಈ ಹಬ್ಬನ ನಾವು ನಾವೆಲ್ಲ ಇವನ್ನ ಆಚರಣೆ ಯಾಕೆ ಮಾಡ್ತೀವಿ ಅಂತ, ಇದನ್ನು ಆಚರಣೆ ಮಾಡೋದಕ್ಕೆ ಇದರ ಹಿಂದಿನ ವೈಶಿಷ್ಟ್ಯತೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋದಿಲ್ಲ ರೀ. ಈ ಹಬ್ಬನ ಇವನ್ನೆಲ್ಲ ಯಾಕೆ ಮಾಡ್ತೀವಿ ಅಂತಂತಂದರೆ, ಇವನ್ನ ನಮ್ಮ ಹಿಂದಿನ ಹಿರಿಯರೆಲ್ಲ ಮಾಡ್ಕೊಂಡು ಬರ್ತಾಯಿದ್ರು, ನಾವು ಮಾಡಾಕತ್ತೀವಿ ಅಂತ ಇಷ್ಟ ಮಾಡಿ ನಾವು ಪೂಜೆ ಮಾಡೋದು ಇದನ್ನೆಲ್ಲ ಮಾಡ್ಕೊಂಬರ್ತೀವಿ ರೀ. ಇವನ್ನೆಲ್ಲ ನಾವು ಯಾಕೆ ಮಾಡಾಕತ್ತೀವಿ ಅನ್ನೋದನ್ನು ನಾವು ತಿಳ್ಕೊಂಡು ನಮ್ಮ ಮಕ್ಳಿಗೂ ತಿಳಿಸ್ಕೊಡ್ಬೇಕು ರೀ. ಈಗಿನ ಮಕ್ಕಳು ಎಲ್ಲನೂ ಪ್ರಶ್ನೆ ಮಾಡ್ತಾರೆ ರೀ, ಇದನ್ನು ಯಾಕೆ ಮಾಡ್ತಾರೆ, ಅದನ್ನು ಯಾಕೆ ಮಾಡ್ತಾರೆ ಅಂತ ಕೇಳ್ತಾರೆ. ಆದರೆ ನಾವು ಅದನ್ನೇನು ನಮಗೂ ಗೊತ್ತಿರೋದಿಲ್ಲ, ಆದರೆ ನಮ್ಮ ಮಕ್ಕಳಿಗೆ ನಾವು ತಿಳಿಸ್ಕೊಡೋ ಪ್ರಯತ್ನವೂ ಮಾಡೋದಿಲ್ಲ ರೀ. ಈಗಿನ ಮಕ್ಳಿಗೂ ಎಲ್ಲನೂ ತಿಳಿಸ್ಕೊಡ್ರಿ, ಅವರು ಎಲ್ಲನೂ ತಿಳ್ಕೊಲಿ. ಎಜುಕೇಷನ್ನಿಗೆ ಅಂತ ಎಷ್ಟು ಮಹತ್ವ ಕೊಡ್ತೀವಲ್ಲ ರೀ ನಾವು, ಅದೇ ಥರ ಈ ಎಲ್ಲ ಹಬ್ಬ ಮಾಡೋದನ್ನು ಎಲ್ಲನೂ ನಾವು ನಮ್ಮ ಮಕ್ಳಿಗೂ ಸಹ ತಿಳಿಸ್ಕೊಡೋಣ ರೀ. ಈ ಶ್ರಾವಣ ಮಾಸದಲ್ಲಿ ಬರೋ ಮೊದಲನೇ ಹಬ್ಬನ ನಾಗರ ಪಂಚಮಿ ರೀ. ಈ ಹಬ್ಬ ಬಂತಂದ್ರೆ ಹೆಣ್ಣು ಮಕ್ಕಳಿಗೆ ತವರಿನ ಕಡೆ ಹೋಗೋ ದಾರಿನ ನೋಡ್ತಿರ್ತೀವಿ ರೀ. ತವರಿನಿಂದ ಯಾರು ಕರ್ಯಾಕೆ ಬರ್ತಾರೆ, ನಮ್ಮ ಅಣ್ಣ ಬರ್ತಾನೆ, ನಮ್ಮ ಅಪ್ಪ ಬರ್ತಾನಂತ ದಾರಿ ಕಾಯ್ತಾ ಇರ್ತೀವಿ ರೀ. ಇದ್ರ ಮೇಲೆ ಒಂದು ಜಾನಪದ ಹಾಡನ್ನೂ ಐತೆ ನೋಡಿರಿ. ಈ ಹಾಡು ಯಾರು ಕೇಳಿಲ್ಲ ಕೇಳಿರಿ, ಭಾಳ ಚಂದ ಐತೆ ಹಾಡು. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ ಭಾಳ ಚಂದ ಐತ್ರಿ ಹಾಡ. ಯಾರು ಕೇಳಿಲ್ಲ ಈ ಹಾಡನ್ನು ಒಂದ್ಸಲ ಕೇಳ್ರಿ. ಈ ಹಬ್ಬನ ಹೆಣ್ಮಕ್ಳ ಹಬ್ಬ ಮತ್ತು ಅಣ್ಣ ತಂಗಿ ಹಬ್ಬ ಅಂತಾನು ಕರೀತಾರೆ ರೀ. ನಾಗರ ಪಂಚಮಿ ದಿವಸ ಹಾವಿಗೆ ಹಾಲೆರೆದು ಪೂಜೆ ಮಾಡಿ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುವಂತೆ ನಾಗದೇವನನ್ನು ಬೇಡ್ಕೋತೀವಿ ರೀ. ಹಾವುಗಳನ್ನು ಪೂಜಿಸುವ ಈ ಹಬ್ಬ ಮಳೆಗಾಲದಲ್ಲಿ ಅಂದ್ರೆ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಬರ್ತೈತ್ರಿ. ಈ ಹಬ್ಬನ ಇದೇ ತಿಂಗಳಲ್ಲಿ ಯಾಕೆ ಆಚರಣೆ ಮಾಡ್ತೀವಿ ಅಂತಂತಂದರೆ, ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಳೆಗಾಲ ಇರೋದ್ರಿಂದ ಈ ಸಮಯದಲ್ಲಿ ಹಾವುಗಳು ತಮ್ಮ ಬಿಲದೊಳಗೆಲ್ಲ ನೀರು ತುಂಬ್ಕೊಳ್ಳೋಣ ಹೊರಗೆ ಬರೋಕೆ ಸ್ಟಾರ್ಟ್ ಮಾಡ್ತಾವ್ರಿ. ಇದರಿಂದ ಜನರಿಗೆ ಹಾವುಗಳಿಂದ ಏನೂ ಅಪಾಯ ಆಗದೇ ಇರಲಿ ಅಂತ ಹಾವುಗಳನ್ನು ಈ ಸಮಯದಲ್ಲಿ ಹಾಲೆರೆದು ಪೂಜೆ ಮಾಡ್ತೀವಿ ರೀ. ಇನ್ನು ಪುರಾಣ ಕಥೆಗಳ ಪ್ರಕಾರ ಹಾವು ಕಚ್ಚಿ ತನ್ನ ಅಣ್ಣ ಸತ್ತಿರ್ತಾನೆ ರೀ. ಆ ಸತ್ತಿರೋ ಅವ್ರ ಅಣ್ಣನ ಬದುಕಿಸಿಕೊಂಡ ಒಂದು ದಿನನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಆಗಿರ್ತೈತೆ ರೀ. ಆ ಹಾವನ್ನು ಭಕ್ತಿ ಭಾವದಿಂದ ಪೂಜೆ ಮಾಡಿ ತನ್ನ ಅಣ್ಣನ ಬದುಕಿಸಿಕೊಂಡ ದಿನವಾದ್ದರಿಂದ ಈ ಅಣ್ಣ ಹಬ್ಬನ ಅಣ್ಣ ತಂಗಿ ಹಬ್ಬ ಅಂತಲೂ ಆಚರಣೆ ಮಾಡ್ತಾರೆ ರೀ. ಇನ್ನು ಕೆಲವೊಂದು ಪುರಾಣಗಳ ಪ್ರಕಾರ ಹೇಳೋದಾದ್ರೆ ರೀ, ಶ್ರೀಕೃಷ್ಣ ಯಮುನಾ ನದಿಯ ಆಳದಲ್ಲಿದ್ದ ಕಾಳಿಯ ನಾಗನನ್ನು ಮರ್ದನ ಮಾಡಿದ ದಿನ ಅದೇ ಶ್ರಾವಣ ಶುಕ್ಲ ಪಂಚಮಿಯ ದಿನವಾಗಿತ್ತತ್ರಿ. ಬಾಲಕೃಷ್ಣನು ಯಮುನಾ ನದಿಯ ತೀರದಲ್ಲಿ ಆಟವಾಡ್ತಿದ್ದಾಗ ಚೆಂಡು ನದಿಯ ದಂಡೆಯಲ್ಲಿದ್ದ ಮರದ ಕೆಳಗೆ ಸಿಕ್ಕಿ ಹಾಕಿಕೊಂಡಾಗ ಆ ಚೆಂಡನ್ನು ಎತ್ತಿಕೊಳ್ಳಲು ಹೋದಾಗ ಶ್ರೀ ಕೃಷ್ಣನು ಜಾರಿ ನದಿಯಲ್ಲಿ ಬೀಳ್ತಾನೆ ರೀ. ಯಮುನಾ ನದಿಯಲ್ಲಿ ಈ ಕಾಳಿ ಎಂಬ ನಾಗ ವಾಸವಾಗಿರ್ತೈತಲ್ರಿ, ಅದು ಕೃಷ್ಣನ ಮೇಲೆ ದಾಳಿ ಮಾಡ್ತೈತ್ರಿ. ಆಗ ಕೃಷ್ಣ ಕಾಳಿಯ ವಿರುದ್ಧ ಹೋರಾಟ ಮಾಡ್ತಾನೆ ರೀ. ಈ ವೇಳೆ ಕಾಳಿಯ ಹಾವಿಗೆ ಕೃಷ್ಣನು ಸಾಮಾನ್ಯ ಬಾಲಕನಲ್ಲ ಎಂಬ ಅರಿವು ಉಂಟಾಗ್ತೈತ್ರಿ. ಆಗ ಕಾಳಿಯ ಹಾವು ಕೃಷ್ಣನನ್ನು ತನ್ನನ್ನು ಕೊಲ್ಲಬೇಡವೆಂದು ಕೇಳ್ಕೊತೈತ್ರಿ. ಕಾಳಿಯನ್ನು ಕ್ಷಮಿಸಿದ ಕೃಷ್ಣ ಜನರಿಗೆ ತೊಂದರೆ ಮಾಡಬೇಡ ಅಂತ ಬುದ್ಧಿ ಹೇಳಿ ಆ ಹಾವನ್ನು ಬಿಟ್ಬಿಡ್ತಾನೆ ರೀ. ಹೀಗಾಗಿ ಕೃಷ್ಣ ಕಾಳಿ ಎಂಬ ನಾಗನನ್ನು ಮರ್ದನ ಮಾಡಿದ ದಿವಸ ನಾಗರ ಪಂಚಮಿ ಅಂತ ಆಚರಣೆ ಮಾಡ್ತೀವಿ ರೀ. ಹೀಗೆ ನಾಗರ ಪಂಚಮಿ ಹಬ್ಬ ರಾಜ್ಯಾದ್ಯಂತ ಸಾಕಷ್ಟು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡ್ತೀವಿ ರೀ. ನಾ ಈ ವಿಡಿಯೋದಲ್ಲಿ ಹೇಳಿದ್ದು ನಿಮಗೆ ಏನಾದರೂ ತಪ್ಪು ಅನಿಸಿದರೆ ಕಮೆಂಟಲ್ಲಿ ತಿಳಿಸ್ರಿ. ಈ ನಾಗರ ಪಂಚಮಿ ಹಬ್ಬ ನಿಮ್ಮೆಲ್ಲರ ಬದುಕಿನಲ್ಲಿ ಸುಖ, ಸಂತೋಷ, ಆರೋಗ್ಯ, ಸಂಪತ್ತು ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಅಂಥ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Thank you friends. Bye.